Hello guys, welcome back to my YouTube channel. So ನಾವಿವತ್ತು ಬಂದು ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ ಫ್ಯಾಮಿಲಿ ಸಮೇತ. ಸೊ ಏನಕ್ಕಂತಂದರೆ ನಮ್ಮ ಅಯನ್ಶಿದು ಕೂದಲು ತೆಗಿಲಿಕ್ಕೆ ಇತ್ತು ಇವತ್ತು. ಸೊ ಮುಡಿ ತೆಗಿವಾ ಅಂತೇಳಿ ಹೋಗ್ತಾ ಇದ್ದೀವಿ. ತುಂಬ ದಿನದಿಂದ ಪ್ಲ್ಯಾನ್ ಮಾಡ್ತಾ ಇದ್ವಿ. ಸೊ ಆ ಪ್ಲ್ಯಾನ್ ಸಕ್ಸಸ್ ಆಗಿಲ್ಲ. ಸೊ ಇವತ್ತು ಏನೋ ಫೈನಲಿ ಬಂದ್ವಿ. ಸೊ ನಮ್ಮ ಅಯನ್ಶಿದು ಕೂದಲು ತೆಗಿಲಿಕ್ಕೋಸ್ಕರ. ಸೊ ಇದಕ್ಕಿಂತ ಮೊದಲು ನನ್ನ ಚಾನಲಿಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆಗಲಿ ಫ್ಯಾಮಿಲಿಗೆ ಶೇರ್ ಮಾಡಿ, ಓಕೆನಾ? ಸೊ ನಾನು ಇದೇ ಥರ ವೀಡಿಯೋ ಮಾಡ್ತಾ ಹೋಗ್ತೀನಿ. ಸೊ ಸಮ್ ನಮಗೇನಾದರೂ ನಿಮಗೆ ಇಷ್ಟ ಆಗಿಲ್ಲ, ಈ ಥರ ಮ ಚೇಂಜಸ್ ಮಾಡಿ ಅಂತಂದರೆ ಕಮೆಂಟ್ ಹಾಕಿ, ನಾನು ಖಂಡಿತ ಅಕ್ಸೆಪ್ಟ್ ಮಾಡ್ತೀನಿ. ಸೊ ನನಗೆ ಕಂಟೆಂಟ್ ಕೊಡೋಕೆ ಅಷ್ಟು ಗೊತ್ತಿಲ್ಲ ಅಂತಂದರೂ ಕೂಡ ನಾನು ಟ್ರೈ ಮಾಡ್ತೀನಿ ಕೊಡಲಿಕ್ಕೆ. Because ನನ್ನದು ಸ್ಟಾರ್ಟಿಂಗ್ ಆಗಿರೋದ್ರಿಂದ ಇನ್ನೂ ತುಂಬ ಕಲಿಯೋಕ್ಕಿದೆ. ಸೊ ಯಾವುದ್ರಲ್ಲೂ ನಾವು ತುಂಬ ಮುಂದೆ ಇರೋದಿಲ್ಲ, ಕಲ್ತಿರೋದಿಲ್ಲ. ಸೊ ನಾವು ಎಕ್ಸ್ಪೀರಿಯನ್ಸ್ ಆದ ಹೋಗ್ತಾ ಹಂಗೆ ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಸೊ ನಾನು ಖಂಡಿತವಾಗ್ಲೂ ಟ್ರೈ ಮಾಡ್ತೀನಿ. ನನ್ನ ಇಷ್ಟದಿಂದ ನಾನು ಸ್ಟಾರ್ಟ್ ಮಾಡಿರುವಂಥದ್ದು. ಸೊ ನಾನು ಖಂಡಿತವಾಗ್ಲೂ ನಾನು ಚೆನ್ನಾಗಿ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಹೋಗ್ತೀನಿ, ಓಕೆನಾ? ಸೊ ಇವನನ್ನು ನಾವು ನಡೆಸೋಣ ಅಂತೇಳಿ ಟ್ರೈ ಮಾಡ್ತಾ ಇದ್ವಿ. ಆ್ಯಕ್ಚುಲಿ ಯಾವತ್ತೂ ಇಷ್ಟಪಡ್ತಾ ಇದ್ದ ನಡಿಲಿಕ್ಕೆ, ಬಟ್ ಇವತ್ತೇನೋ ನಡೀತಾ ಇಲ್ಲ, ಕ್ರ್ಯಾಂಕಿ ಥರ ಆಡ್ತಾ ಇದ್ದ. ಅಷ್ಟೇ ಬಿಸಿಲೂ ಇತ್ತು, ತುಂಬ ಬಿಸಿಲು ಇತ್ತು. ಆ್ಯಕ್ಚುಲಿ ಒಂದು ನೈನ್ ಹಂಗೇನೆ ತುಂಬ ಬಿಸಿಲಾಗ್ಬಿಡತ್ತೆ. ಫೈನಲಿ ನಾವು ಬಂದ್ವಿ ದೇವಸ್ಥಾನಕ್ಕೆ. ದೇವಸ್ಥಾನದ ಲೆಫ್ಟ್ ಸೈಡಲ್ಲಿ ಸೇವಾ ಕೌಂಟರ್ ಅಂತ ಇದೆ. ಅಲ್ಲಿ ನಾವು ಚೀಟಿ ಮಾಡ್ಕೋಬೇಕಾಗತ್ತೆ, ಯಾವುದೆಲ್ಲ ಸೇವೆ ಮಾಡಿಸ್ತೀವಿ ಅಂತೇಳಿ. ಸೊ ಅಯನ್ಶಿದು ಕೂದಲು ತೆಗೆಸೋದಕ್ಕೂ ಕೂಡ ನಾವು ಮಾಡಿಸ್ಬೇಕಾಗತ್ತೆ. ಸೊ ಅದೆಲ್ಲ ನಾವು ಚೀಟಿ ಮಾಡಿಸ್ಕೊಂಡು ಹೋದ್ವಿ. Because ಫಸ್ಟಿಗೆ ದೇವಸ್ಥಾನ ಒಳಗಡೆ ಹೋಗೋಕ್ಕಾಗಲ್ಲ, ಯಾಕಂತಂದರೆ ಅಯನ್ಶಿದು ಕೂದಲು ತೆಗೆದು ಸ್ನಾನ ಆದಮೇಲೆ ನಾವು ಹೋಗಬೇಕಾಗತ್ತೆ. ಸೊ ಇಲ್ಲಿ ನಾವು ನಾವು ವೀಡಿಯೋ ಮಾಡೋಣ ಅಂತೇಳಿ ಬಂದಿದ್ವಿ. Because ಅಯನ್ಶಿದಿನ್ನು ಕೂದಲು ಹೋಗ್ಬಿಡತ್ತೆ ಅಲ್ವಾ. ಸೊ ಅದಕ್ಕೋಸ್ಕರ ಅದಕ್ಕಿಂತ ಮೊದಲೊಂದು ಸ್ವಲ್ಪ ವೀಡಿಯೋಸು ರೀಲ್ಸ್ ಮಾಡಿಸ್ಕೊಳ್ಳೋಣ, ಫೋಟೋಸ್ ಎಲ್ಲ ತೆಗಿಯೋಣ ಅಂತೇಳಿ ಅದೇ ಆದಿ ದೇವಸ್ಥಾನದ ಪಕ್ಕದಲ್ಲಿರುವ ಒಂದು ಗಾರ್ಡನಿಗೆ ಬಂದಿದ್ದೀವಿ. ತುಂಬ ಕಂಫರ್ಟೇಬಲ್ ಆಗಿದ್ದಾನೆ ಅವನು, ತುಂಬ ಫೀಲ್ ಕಂಫರ್ಟ್ ಮಾಡ್ತಾನಲ್ವ, ಸೊ ತುಂಬ ಖುಷಿ ಆಗತ್ತೆ. ಇನ್ ಕೇಸ್ ಏನಾದರೂ ಕೂಗ್ತಾ ಇತ್ತ ಅಂತಂದರೆ ನಾವು ಬರೋಕ್ಕಾಗ್ತಿರ್ಲಿಲ್ಲ. ಸೊ ಅವ್ನು ಕಂಫರ್ಟೇಬಲ್, ಚಿಕ್ಕದಿಂದ ನಮಗೆ ಅವನಿಗೆ ಅಭ್ಯಾಸ ಆಗಿದೆ. ನಾವು ತುಂಬ ಕರ್ಕೊಂಡು ಹೋಗ್ತಾ ಇದ್ವಿ ಹೊರಗಡೆ ಎಲ್ಲ. ಸೊ ತುಂಬ ಅಭ್ಯಾಸ ಇದೆ ಅವನಿಗೆ. ಸೊ ನಾವು ಫೋಟೋಸು ಎಲ್ಲ ರೀಲ್ಸ್ ಎಲ್ಲ ತಕ್ಕೊಂಡು ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಅಯನ್ಶಿದ್ದು ಇನ್ಸ್ಟಾಗ್ರಾಮಲ್ಲೂ ಅಕ್ಕ ಅಪ್ಲೋಡ್ ಮಾಡಿದ್ದಾಳೆ, ನನ್ನ ಯೂಟ್ಯೂಬಲ್ಲೂ ನಾನು ಶಾರ್ಟ್ ಒಂದು ಹಾಕಿದ್ದೀನಿ. ಸೊ ಅಯನ್ಶಿದ್ದು ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ, ಓಕೆನಾ? ಅಯನ್ಶ್ ಪ್ರಿನ್ಸ್ ಅಯನ್ಶ್ ಅಂತ ಇದೆ. ಸೊ ಪ್ಲೀಸ್ ಎಲ್ಲರೂ ಫಾಲೋ ಮಾಡಿ. ಅದು ಅಯನ್ಶಿದ್ದು ವೀಡಿಯೋಸು, ಅವನದು ಫನ್ನಿ ಫನ್ನಿ ವೀಡಿಯೋಸೆಲ್ಲ ಹಾಕ್ತಾ ಇರ್ತೀವಿ. ಸೊ ಎಲ್ಲರೂ ಫಾಲೋ ಮಾಡಿ. ನಾನು ಇಲ್ಲೇ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ, ಓಕೆನಾ?
ಸೊ ನಾವು ಫೈನಲಿ ಹೋಗ್ತಾ ಇದ್ವಿ ಆ ಕೂದಲು ತೆಗ್ಸೋಣ ಅಂತೇಳಿ. ಅಲ್ಲಿ ಅಪ್ಪ ಅಮ್ಮ ಕರಿತಾ ಇದ್ರು, ಬೈತಾ ಇದ್ರು, ನೆಕ್ಸ್ಟ್ ಇವಂದೇ ಇದೆ ಬೇಗ ಬನ್ನಿ ಅಂತೇಳಿ. ಸೊ ನೋಡಿ, ಇದೆ ಚವಳ ತೆಗೆಯುವ ಕೊಠಡಿ ಅಂತ ಇದೆ ಅಲ್ವಾ, ಸೊ ಇದೆ. ಸೊ ಫೈನಲಿ ತೆಗಿತಿದ್ದೀವಿ. ಆ್ಯಕ್ಚುಲಿ ತೆಗೆಯುವಾಗ ಫುಲ್ ತೆಗೆಯುವಾಗ ಕೂಗ್ತಾ ಇರಲಿಲ್ಲ ಅವನು, ಚಿಂಟು ನೋಡ್ತಾ ತೆಗೆಸಿದ್ರು. ಆಮೇಲೆ ಫ್ರಂಟ್ ಬರುವಾಗ ಸ್ವಲ್ಪ ಡೇಂಜರ್ ಅಲ್ವಾ, ಸೊ ಅದಕ್ಕೋಸ್ಕರ ಅದನ್ನು ತೆಗೀರಿ, ಚಿಂಟು ಕೊಡಬೇಡಿ ಇವಾಗ ಅಂತೇಳಿ ತೆಗಿತಾ ಇದ್ವಿ. ಅವಾಗ ಸ್ವಲ್ಪ ಜಾಸ್ತಿ ಕೂಗಿದ ಅವನು, ಫಸ್ಟಿಗೆ ಕೂಗಿರಲಿಲ್ಲ. ಮತ್ತು ವಿಡಿಯೋ ಮಾಡಲಿಕ್ಕೆ ಇರಲಿಲ್ಲ, ಅಲ್ಲಿ ಬರೆದಿತ್ತು ಬೋರ್ಡು ಕೂಡ ವಿಡಿಯೋ ಮಾಡುವಾಗಿಲ್ಲ ಅಂತ, ವಿಡಿಯೋ ಮಾಡಬೇಡಿ ಅಂತಲೂ ಹೇಳಿದರು. ಆದರೂ ಒಂದು ಸ್ವಲ್ಪ ಮೇಲೆ ಕ್ಲಿಪ್ಪಿಂಗ್ಸ್ ತೊಗೊಂಡ್ವಿ ಅವ್ರ ಹತ್ರ ಕೇಳಿ, ಒಂದು ಸ್ವಲ್ಪ ತಗೊಳ್ಳಿ, ತಗೊಳಕ್ಕಿಲ್ಲ ಅಂತೆಲ್ಲ ಹೇಳಿದರು. Because ನಮಗೆ ಬೇಕಿತ್ತು ಮೆಮೊರೀಸಿಗೆ, ಅದಕ್ಕೋಸ್ಕರ ತಗೊಂಡ್ವಿ. ಇವನಿಗೆ ನಾಯಿ ಅಂದರೆ ಆಯಿತು, ಬೀದಿ ನಾಯಿ ಆಗಲಿ ಮನೆ ನಾಯಿ ಆಗಲಿ ಯಾವುದೇ ಆಗಲಿ ಇವನಿಗೆ ತುಂಬ ಅಂದರೆ ತುಂಬ ಇಷ್ಟ ನಾಯಿಗಳು. ನೀವೇ ನೋಡಿರ್ಬೋದು, ಒಂದು ವ್ಲಾಗ್ ಹಾಕಿದ್ದೆ, ನಾವು ಕೆ ನೈನ್ ರೆಸ್ಟ್ರೋಗೆ ಹೋಗಿದ್ವಲ್ವ, ಅಲ್ಲಿ ಯಾವ ಮಕ್ಕಳು ಸಹ ಈ ಥರ ಆಡ್ತಿರ್ಲಿಲ್ಲ. ಅಪ್ಪ ಇವನು ತುಂಬ ಅಂದರೆ ತುಂಬ ಅದಕ್ಕೆ ಇನ್ವಾಲ್ವ್ ಆಗ್ತಾನೆ. ನಾಯಿ, ದನ, ಯಾವುದೇ ಪ್ರಾಣಿ ಆಗಲಿ ಯಾವುದೇ ಪಕ್ಷಿ ಆಗಲಿ ಎಲ್ಲನೂ ಇಷ್ಟ ಅವನಿಗೆ. ಕಾಕ್ರೋಚು, ಬೆಡ್ ಬಗ್ಸ್ ಏನೇ ಇದ್ದರೂ ಕೂಡ ಅದ್ರ ಜೊತೆ ಆಟ ಆಡ್ತಾನೆ. ಲಿಸಾರ್ಡ್ ಲಿಸಾರ್ಡ್ ಇತ್ತು ಒಂದು ವೀಡಿಯೋ ಹಾಕಿದ್ದೆ ನೋಡಿ, ಅದು ಕೂಡ ತುಂಬ ಇಷ್ಟಪಡ್ತಾನೆ ಪ್ರಾಣಿಗಳದ್ದು. ಮತ್ತು ಈ ಮಕ್ಕಳು ಕೂದಲು ತೆಗೆದಾದ್ಮೇಲೆ ಇವಾಗ ಸ್ನಾನ ಮಾಡಿಸಿ ಮತ್ತು ಟೆಂಪಲ್ಗೆ ಹೋಗ್ಬೇಕಲ್ವ, ಸೊ ಅದಕ್ಕೋಸ್ಕರ ಸ್ನಾನ ಮಾಡಿಸ್ಲಿಕ್ಕೆ ಬಂದಿದ್ವಿ. ನೀರು ತುಂಬ ತನ್ನಿ ತನ್ನಿ ಇತ್ತು. ಪಾಪ ಅವನು ಎಷ್ಟು ಕೂಗ್ತಾ ಇದ್ದಾನೆ ಅಂತಂದರೆ ನೀರಿಗೆ ಇಳಿಸುವಾಗ ತುಂಬ ಕೂಗ್ತಾ ಇದ್ದಾನೆ. ತಲೆಗೊಂಚೂರು ಗಾಯನೂ ಆಗಿತ್ತು, ಅಲ್ಲಿ ಇದ್ರದ್ದು ಬ್ಲೇಡ್ ತಾಗಿತ್ತು ಅನಿಸುತ್ತೆ, ಸೊ ಸ್ವಲ್ಪ ಗಾಯನೂ ಆಗಿತ್ತು. ಪಾಪ ತುಂಬ ಕೂಗ್ತಾ ಇದ್ದಾನೆ. ನಾನು ಮ್ಯೂಟ್ ಮಾಡಿದ್ದೀನಿ ವಾಯ್ಸು, ಬೇಡ ಅಂತೇಳಿ, ನಮಗೆ ಬೇಜಾರಾಗ್ತಾ ಇತ್ತು. ಸೊ ಹಾಗೆ ಸೊ ಅಲ್ಲೆಲ್ಲ ಆಟ ಆಡ್ತಿದ್ದಾರೆ ನೋಡು ನೋಡು ಅಂತ ತೋರಿಸ್ತಿದ್ವಿ. ಕಾಲೆಲ್ಲ ಬಡಿತಾ ಇದ್ದಾನೆ, ನೆಲಕ್ಕೆ ಕೂಗ್ತಾ ಇದ್ದಾನೆ ಪಾಪ. ಸೊ ಸ್ನಾನ ಮಾಡಿಸ್ಬೇಕೇ ಅಲ್ವಾ, ಮಾಡಿ ಮಾಡಿ ಕರ್ಕೊಂಡು ಹೋಗಬೇಕು. ಸೊ ಅದು ಫಸ್ಟ್ ಒಂದು ಕೂದಲು ತೆಗೆಸಿರೋದ್ರಿಂದ ಸೊ ಮಾಡಿಸ್ಲೇಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಸೊ ಇನ್ನು ನಾವು ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಹೋಗ್ತಾ ಇದ್ದೇವೆ. ಸೊ ಅಲ್ಲಿಂದ ಸೊ ತುಂಬ ತುಂಬ ಬಿಸಿಲಿತ್ತು. ಹೆಂಗೆ ಎಷ್ಟು ಬಿಸಿಲು ಅಂತಂದರೆ ನೆಲಕ್ಕೆ ಕಾಲು ಇಡಲಿಕ್ಕಾಗಲ್ಲ. ಆದರೂ ಬರೀ ಕಾಲಲ್ಲಿ ಹೋಗ್ತಾಯಿದ್ರು. ತುಂಬ ಕಷ್ಟ ಅಲ್ಲಿ ಹೋಗಲಿಕ್ಕೆ. ನಾವು ಚಪ್ಪಲಿ ಹಾಕಿದ್ವಿ, ಆದರೆ ತಲೆ ತುಂಬ ಬಿಸಿ ಆಗ್ತಾಯಿತ್ತು. ಸೊ ಮಗುಗೆ ಅಂತೂ ಕೂದಲು ತೆಗೆಸಿದಷ್ಟೇ ಅಲ್ವ, ತುಂಬ ಇದಾಗತ್ತೆ ಅಂತೇಳಿ ಮಗುಗೆ ಛತ್ರಿ ಹಿಡ್ಕೊಂಡಿದ್ವಿ ನಾವು ಮನೆಯಲ್ಲಿ. ಸೊ ಪ್ಲ್ಯಾನ್ ಮಾಡಿಕೊಂಡು ಮತ್ತು ಮಗುಗೆ ಪಂಚೆ ಮತ್ತು ಶಾಲ್ ಹಾಕಿದ್ವಿ. ಶರ್ಟ್ ಹಾಕಲಿಕ್ಕೆ ಅಂದರೆ ಒಳಗಡೆ ಹೋಗುವಾಗ ಅಂತೂ ತೆಗಿಬೇಕಲ್ವ, ಸೊ ಅದಕ್ಕೋಸ್ಕರ ಶರ್ಟ್ ಬೇಡ, ಜಸ್ಟ್ ಪಂಚೆ ಮತ್ತು ಶಾಲ್ ಹಾಕೋಣ ಅಂತೇಳಿ ಬಿಟ್ಟಿದ್ವಿ. ಸೊ ಹಾಗೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಲೇಟು ಆಯಿತು ನಮ್ಮದು, ಆಚೆ ಈಚೆ ಅಂತೆಲ್ಲ ಆಗುವಾಗ ಸ್ವಲ್ಪ ಲೇಟು ಆಯಿತು. ಸೊ ಮನೆಗೆ ಹೋಗುವಾಗ ಇನ್ನೂ ತುಂಬ ಹೊತ್ತಾಗತ್ತೆ. ಸೊ ಊಟ ಮಾಡಿಕೊಂಡೇ ಹೋಗಬೇಕಾಗತ್ತೆ, ಊಟ ಮಾಡಿಕೊಂಡೇ ಹೋಗ್ತೀವಿ ನಾವು ಎಷ್ಟೇ ಲೇಟ್ ಆದರೂ ಕೂಡ. ಸೊ ಇವಾಗ ದೇವಸ್ಥಾನದೊಳಗಡೆ ತುಂಬ ರಶ್ ಇರುತ್ತೆ ಅಲ್ವಾ, ಸೊ ದೇವಸ್ಥಾನದೊಳಗಡೆ ಅಷ್ಟು ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಲ್ಲ, because video ಮಾಡೋಕ್ಕೆ ಇರೋದಿಲ್ಲ.
ಸಾಧ್ಯ ಆದರೆ ಒಂದು ಸಣ್ಣ ಕ್ಲಿಪ್ಪಿಂಗ್ಸ್ ತಗೋತೀನಿ. ದೇವಸ್ಥಾನಕ್ಕೊಳಗೋದ್ರೆ ನಮಗೂ ಮನಸ್ಸು ಬರಲ್ಲ, ಬೇಡ ಅಂತಲೇ ಫೀಲ್ ಆಗುತ್ತೆ. ಸೊ ನಾನು ಸ್ವಲ್ಪ ತಗೊಂಡೆ, ಕ್ರೌಡಲ್ಲಿ ಇದ್ದಾಗ ಒಂಚೂರು ತಗೊಂಡೆ ಅಷ್ಟೇ, ಮತ್ತು ನಾನು ತೆಗಿಲಿಲ್ಲ. ಸೊ ಮನಸ್ಸು ಬರಲ್ಲ ತೆಗಿಲಿಕ್ಕೆ ನಮಗೂ ಕೂಡ. ಸೊ ಅಯನ್ಶ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾನೆ ನೋಡಿ, ಕೂದಲು ತೆಗೆದ್ಮೇಲೆ ಕೂಡ ತುಂಬ ವೈಟ್ ವೈಟ್ ಕಾಣ್ತಾ ಇದ್ದ, ಸ್ವಲ್ಪ ಕಪ್ಪು ಕಪ್ಪು ಕಾಣ್ತಾ ಇದ್ದ ಮೊದಲು, ಇವಾಗ ವೈಟ್ ಕಾಣ್ತಾ ಇದ್ದ ತುಂಬ. ಸೊ ತ ಕೈ ಅಂತೂ ತಲೆಯಲ್ಲೇ ಇರ್ತಾ ಇತ್ತು ಅವನದು ಅಂತ ಮಾತ್ರ ಅಲ್ಲ, ಎಲ್ಲ ಮಕ್ಕಳದ್ದು ಕೂಡ ಹಂಗೆ. ನಾನು ತುಂಬ ಜನ ನೋಡಿದೆ, ಕೈ ಬಂದು ತಲೆಯಲ್ಲೇ ಇರ್ತಾ ಇತ್ತು. ಅವರಿಗೆ ಖುಷಿ ಫೀಲ್ ಆಗ್ತಾ ಇತ್ತಾ ಅಲ್ಲ ಬೇಜಾರು ಅಂದರೆ ಇರಿಟೇಷನ್ ಆಗ್ತಾ ಇತ್ತಾ ಏನಂತ ಗೊತ್ತಿಲ್ಲ, ಬಟ್ ಕೈ ಮಾತ್ರ ತಲೆಯಲ್ಲೇ ಇರ್ತಾ ಇತ್ತು. ಸೊ ಇಲ್ಲಿ ನೋಡಿ ತುಂಬ ರಶ್ ಇದೆ, ತುಂಬ ಕ್ರೌಡ್ ಇತ್ತು. ಸೊ ಮತ್ತು ನಮ್ಮ ಅಣ್ಣನಿಗೆ ಕಾಲ್ ಮಾಡಿದ್ಲು ಇವಳು ಪಮ್ಮಿ. ಕಾಲ್ ಮಾಡಿಬಿಟ್ಟು ಸೊ ಇನ್ಫ್ಲೂಯೆನ್ಸ್ ಮಾಡಲಿಕ್ಕೆ ಹೇಳಿದ್ವಿ. ಅಣ್ಣ ಅಂದರೆ ಅತ್ತಿಗೆ ಗಂಡ, ಅಂದರೆ ಇವಳ ಅಕ್ಕನ ಗಂಡ. ಸೊ ಅವ್ರು ಕಾಲ್ ಮಾಡಿಬಿಟ್ಟು ಹೇಳಿದ್ಮೇಲೆ ನಾವು ಸ್ವಲ್ಪ ಮುಂದೆ ಹೋದ್ವಿ, ಇಲ್ಲಾಂತಂದರೆ ನಾವು ಸಂಜೆ ತನಕನೂ ಅಲ್ಲೇ ಇರ್ತಾ ಇದ್ವಿ. ಅದಾದಮೇಲೆ ನಾವು ಆದಿ ದೇವಸ್ಥಾನಕ್ಕೆ ಬಂದ್ವಿ. ಯಾವತ್ತು ದೇವಸ್ಥಾನಕ್ಕೆ ಹೋದ್ಮೇಲೆ ಇಲ್ಲಿಗೆ ಬರಬೇಕು. ಸೊ ನದಿಯಲ್ಲಂತೂ ನೀರು ಫುಲ್ ಖಾಲಿ ಆಗೋಗಿದೆ ಇವಾಗ. ಆದಿ ದೇವಸ್ಥಾನದ ದರ್ಶನ ಪಡೆದು ನಾವು ಹೊರಟ್ವಿ. ಸೊ ಒಳಗಡೆ ಕ್ಲಿಪ್ಪಿಂಗ್ಸ್ ತಗೊಳಕ್ಕಾಗಲ್ಲ. ಸೊ ಒಂದ್ಸತಿ ದೇವಸ್ಥಾನಕ್ಕೆ ಬಂದಮೇಲೆ ಒಳಗಡೆ ತೆಗಿಯಲಿಕ್ಕೆ ಮನಸ್ಸು ಕೂಡ ಬರೋದಿಲ್ಲ. ಸೊ ನಾನು ತೆಗಿಯೋದು ಇಲ್ಲ ಆ ಥರ ಜಾಸ್ತಿ. ನನಗೇನಾದರೂ ಕಂಫರ್ಟ್ ಇತ್ತು ತೆಗಿಯೋಣ ಅಂತ ಅನ್ಸಿದ್ರೆ ತೆಗಿತೀನಿ, ನಂಗೆ ಇಲ್ಲಾಂದರೆ ಇಷ್ಟ ಬೇಡ ಇಷ್ಟ ಇಲ್ಲ ಅಂತಂದರೆ ನಾನು ತೆಗಿಲಿಕ್ಕೆ ಹೋಗಲ್ಲ. ಸೊ ಅದಕ್ಕೋಸ್ಕರ ಹೊರಗಡೆಯಿಂದ ನಾನು ವೀಡಿಯೋ ಮಾಡಿಕೊಂಡೆ ನೋಡಿ. ಇದು ದೇವರಿದ್ದು ಮರ, ಅಂದರೆ ಆದಿ ದೇವಸ್ಥಾನದ ಪಕ್ಕದಲ್ಲಿ ಒಂದು ಮರ ಇದೆ. ಸೊ ಅದನ್ನು ದೇವ್ರದ್ದು ಮರ ಅಂತೇಳಿ ಮೊದಲಿಂದಲೂ ರಿಪ್ರೆಸೆಂಟ್ ಮಾಡಿರುವಂಥದ್ದು. ನೋಡಿ ಎಲ್ಲರೂ ಊಟ ಮಾಡಿ ಬರ್ತಾ ಇದ್ದಾರೆ. ಇಲ್ಲಿ ಎರಡು ಛತ್ರ ಆಗಿದೆ, ಒಂದು ದೇವಸ್ಥಾನದ ಹತ್ರನೇ ಇದೆ, ಒಂದು ಇಲ್ಲಿ ಆಗಿದೆ ಇವಾಗ. ಸೊ ಅದರಿಂದಾಗಿ ಬೇಗ ಮುಗಿಯುತ್ತೆ, ಇಲ್ಲಾಂದರೆ ತುಂಬ ರಶ್ ಲೈನ್ ನಿಲ್ಲಬೇಕಾಗತ್ತೆ. ತುಂಬ ಜನ ಹೋಗ್ತಾನೂ ಇದ್ದಾರೆ, ಇಲ್ಲಿ ಬರ್ತಾನೂ ಇದ್ದಾರೆ ಊಟ ಮಾಡಿ. ತುಂಬ ಅಂದರೆ ತುಂಬ ಬಿಸಿಲು. ಸೊ ನೆಲಕ್ಕೆ ಕಾಲಿಡ್ಲಿಕ್ಕೆ ಆಗ್ತಾ ಇರಲಿಲ್ಲ, ಹೆಂಗೆ ನಡೀತಿದ್ರು ಅಂತಲೇ ಗೊತ್ತಿಲ್ಲ ಅವರು. ನಾನಂತೂ ಹಾರ್ಕೊಂಡು ಹಾರ್ಕೊಂಡು ಹೋಗ್ತಿದ್ದೆ, ಅಷ್ಟು ಬಿಸಿಲು ಅಂದರೆ ಬಿಸಿಲು, ತಲೆ ಬಿಡಿ ಕಾಲು ಇಡ್ಲಿಕ್ಕೆ ಆಗ್ತಿರ್ಲಿಲ್ಲ ನೆಲಕ್ಕೆ ಕಾಲು. ಸೊ ಅಲ್ಲಿ ಇಂಟರ್ಲಾಕ್ ಮತ್ತು ಇದೆಲ್ಲ ಡಾಮರೆಲ್ಲ ಇತ್ತಲ್ವ, ಸೊ ಅದರಿಂದಾಗಿ ತುಂಬ ಬಿಸಿ ಬೇಗ ಇದಾಗ್ತಿತ್ತು ಕಾಲಿಗೆ. ಪಾಪ ಅವನಿಗೆ ತಲೆನೂ ಬಿಸಿ ಆಗ್ತಿತ್ತು, ಸ್ವಲ್ಪ ಹ್ಞೂ ಹ್ಞೂ ಅಂತ ಮಾಡ್ತಾ ಇದ್ದ, ಇರಿಟೇಟ್ ಆಗ್ತಿದ್ದ. ಸೊ ಇನ್ನೂ ಎಲ್ಲಿ ಬಂತು ಅಂತೇಳಿ ಓಡ್ತಾ ಇದ್ವಿ. ದೀಪ ಅಂತೂ ಮೊದಲೇ ಓಡೋಗಿದ್ದಾಳೆ. ಸೊ ನಾನೇನು ಮಾಡ್ತಿದ್ದೆ ಅಂದರೆ ಅಲ್ಲಲ್ಲೇ ಹುಲ್ಲುಗಳೆಲ್ಲ ಬೆಳೆದಿರುತ್ತೆ ಅಲ್ವಾ, ಅಲ್ಲಲ್ಲಿಗೆ ಹಾರ್ಕೊಂಡು ಹಾರ್ಕೊಂಡು ಹೋಗ್ತಾ ಇದ್ದೆ. ಸೊ ತುಂಬ ಅಂದರೆ ತುಂಬ ಬಿಸಿ ಆಗ್ತಾಯಿತ್ತು. ಕೆಲವರೆಲ್ಲ ಕರೆಕ್ಟಾಗಿ ನಡ್ಕೊಂಡು ಹೋಗ್ತಿದ್ರಪ್ಪ, ಹೆಂಗೆ ಹೋಗ್ತೀರಂತ ಗೊತ್ತಿಲ್ಲ. ನನಗಂತೂ ಸ್ಲಿಪ್ಪರ್ ಹಾಕದೆ ನಡೆಯಲ್ಲ ನಾನು, ಆದರೂ ತುಂಬ ಬಿಸಿ ಅನಿಸ್ತಿತ್ತು. ನೋಡಿ ಇಲ್ಲಿ ಇವನು ಎಷ್ಟು ಉಪದ್ರ ಮಾಡ್ತಾನೆ ಅಂತಂದರೆ, ಅವನನ್ನು ಆವಾಗ ಹೊಗಳಿದ್ದೆ ಹೊಗಳಿದ್ದು, ಇವಾಗ ನೋಡಿ ಇಲ್ಲಿ ಮಾಡ್ತಾ ಇರೋದು. ಎತ್ಕೊಳ್ಳಿಕ್ಕೂ ಬಿಡಲ್ಲ, ಕೂರಿಸಿದ್ರೆ ಎಲ್ಲೆಲ್ಲಿ ಹೋಗಿ ಕೈ ಹಾಕೋದು, ಕಸ ಇದೆಲ್ಲ ಬಾಚೋದು, ಯಾರ್ಯಾರ ಡ್ರೆಸ್ ಎಳಿಯೋದು, ತುಂಬ ಉಪದ್ರ ಮಾಡ್ತಾರೆ. ಒಂದೊಂದು ಸತಿ ಕೋಪ ಬಂದುಬಿಡತ್ತೆ ಈ ಥರ ಮಾಡುವಾಗ. ಕೆಲವೇ ಬಿಟ್ಟರೆ ಅದನ್ನೆಲ್ಲ ನಕ್ಕೋದು, ಮುಖ ಎಕ್ಸ್ಪ್ರೆಷನ್ ನೋಡಿ ಅಲ್ಲಿ, ನೋಡಿ ಇಲ್ಲಿ ನೆಲದಲ್ಲಿ. ಸೊ ಚಿಕ್ಕ ಮಕ್ಕಳು ಹಿಂಗೆ ಅಲ್ವಾ, ಅದರಲ್ಲಂತೂ ಗರ್ಲ್ಸ್ಗಿಂತ ಬಾಯ್ಸ್ ತುಂಬ ಜೋರಿರ್ತಾರೆ ಮಕ್ಕಳು.
ಆ ಥರ ಬಿಟ್ಟು ಇರಲಿ ಅಂತ ಬಿಟ್ಟರೆ ಅಲ್ಲಿ ನೋಡಿ ಕಂಬ ನಕ್ಕೋದು ಆ ಥರ ಎಲ್ಲ ಮಾಡ್ತಾರೆ. ಸೊ ಎಷ್ಟೊಂದು ಹೈಜೀನ್ ಅಂತ ಇದು ಮಾಡ್ಬೋದು. ಸೊ ಮಕ್ಕಳು ಎಷ್ಟಾದರೂ ಅಷ್ಟೇ, ನಾವೇನು ಮಾಡೋಕ್ಕಾಗಲ್ಲ. ಅವನಿಗೆ ಇವಾಗ ಸ್ವಲ್ಪ ಬಿಸಿ ಆಗುತ್ತೆ, ಅವಾಗ ಓಡ್ಕೊಂಡು ಬರ್ತಾನೆ. ಇರುವವರೆಲ್ಲರೂ ಅವನನ್ನು ಟಚ್ ಮಾಡ್ತಾಯಿದ್ರು, ಬಾ ಬಾ ಅಂತೇಳಿ ಕರಿತಾಯಿದ್ರು. ಎಲ್ಲೆಲ್ಲಿ ಒಳಗಡೆ ಎಲ್ಲ ನುಗ್ಕೊಂಡು ಹೋಗ್ತಿದ್ರು. ನುಗ್ಕೊಂಡೋಗಿ ಸುಮ್ಮನೆ ಇರ್ತಾನೆ ಅಂತೇಳಿ ಓಕೆ, ಅವ್ರ ಬಟ್ಟೆ ಇಳಿಯೋದು, ಇದನ್ನು ಏನಾದರೂ ಹಿಡ್ಕೊಂಡಿದ್ರೆ ಅದನ್ನು ಎಳಿಯೋದೆಲ್ಲ ಮಾಡಿದರೆ ಇರಿಟೇಷನ್ ಆಗುತ್ತೆ ಅವರಿಗೂ ಕೂಡ. ಸೊ ಅದಕ್ಕೋಸ್ಕರ ಕೋಪ ಬರ್ತಿತ್ತು. ಎತ್ಕೊಂಡು ಏನು ಆಟ ಆಡಿಸಿದ್ರು ಕೇಳ್ತಿರ್ಲಿಲ್ಲ, ಇಳಿಬೇಕೇ ಅವನಿಗೆ ಕೆಳಗಡೆ. ಸೊ ಇಲ್ಲಿ ಇಲ್ದ್ರೆ ಸುಮ್ಮನೆ ಇರ್ತಾನೆ ಅಂತಂದರೆ ಓಕೆ, ಸುಮ್ಮನೆನೂ ಇರಲ್ಲ, ಏನು ಮಾಡೋದು ಹೇಳಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೋತೀನಿ. ಇಷ್ಟ ಆಯಿತು ಅಂದರೆ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಕಮೆಂಟ್ ಒಂದು ಮಾಡಬೇಕಾದ ವಿಷಯ ಏನಂತಂದರೆ, ನಾನು ಯಾವ ಥರ ವೀಡಿಯೋ ಮಾಡಬೇಕು ಅಂತೇಳಿ ಒಂದು ಕಮೆಂಟ್ ಹಾಕಿ. ನಾನು ಖಂಡಿತ ಅದನ್ನು ಅಕ್ಸೆಪ್ಟ್ ಮಾಡ್ತೀನಿ, ಟ್ರೈ ಮಾಡ್ತೀನಿ ಮಾಡಲಿಕ್ಕೆ. Because ಏನಾಗುತ್ತೆ ಅಂದರೆ, ನಾನು ಬ್ಯಾಂಗ್ಳೂರಲ್ಲಿ ಇರೋದ್ರಿಂದ, ಸೊ ಬ್ಯಾಂಗ್ಳೂರಲ್ಲಿ ಇದ್ದಾಗ ನನಗೆ ವೀಡಿಯೋ ಅಷ್ಟು ಮಾಡಲಿಕ್ಕೆ ಟೈಮ್ ಸಿಗಲ್ಲ. ನಾನು ಮಾರ್ನಿಂಗ್ ಡ್ಯೂಟಿಗೆ ಹೋಗ್ತೀನಿ, ಈವ್ನಿಂಗ್ ಬರ್ತೀನಿ. ಸೊ ಟೈಮ್ ಸಿಗಲ್ಲ, ಮಿಡಲ್ ಆಫಲ್ಲಿ ಎಡಿಟ್ ಮಾಡ್ಬೋದು, ಅದು ಬಿಟ್ಟರೆ ಟೈಮ್ ಸಿಗಲ್ಲ. ಸೊ ಮನೆಗೆ ಬಂದರೆ ನಾನು ಜಾಸ್ತಿ ವೀಡಿಯೋ ಮಾಡ್ತೀನಿ, because ಅಕ್ಕ ತಂಗಿ ತುಂಬ ಸಪೋರ್ಟ್ ಮಾಡ್ತಾರಲ್ವ, ಸೊ ಅದರಿಂದಾಗಿ ನಾನು ಮನೆಗೆ ಬಂದರೆ ಜಾಸ್ತಿ ವೀಡಿಯೋ ಮಾಡ್ತೀನಿ. ಸೊ ನಿಮ್ಮ ಸಪೋರ್ಟ್ ನನಗೆ ಖಂಡಿತವಾಗ್ಲೂ ಬೇಕು. ನಾನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡೋದಿರ್ಬೋದು, ಬಟ್ ನಿಮ್ಮಿಂದ ನನಗೆ ತುಂಬ ಸಪೋರ್ಟ್ ಬೇಕಾಗತ್ತೆ ಅಲ್ವಾ. ಸೊ ಅದರಿಂದಾಗಿ ಸೊ ನಾನು ಚೆನ್ನಾಗಿ ಮಾಡಲಿಕ್ಕೆ ಡೆಫಿನೆಟ್ಲಿ ಟ್ರೈ ಮಾಡ್ತೀನಿ. ನಾನು ಎಲ್ಲ ವೀಡಿಯೋದಲ್ಲೂ ಹೇಳ್ತಿರೋದು ಅದೇ, ಖಂಡಿತ ನಾನು ಟ್ರೈ ಮಾಡ್ತಾ ಹೋಗ್ತೀನಿ ಇನ್ನೂ ಇನ್ನೂ ಚೆನ್ನಾಗಿ ಮಾಡಲಿಕ್ಕೆ. ಸೊ ನಿಮ್ಮದು ಸಬ್ಸ್ಕ್ರೈಬ್ ಒಂದು ನನಗೆ ಖಂಡಿತವಾಗ್ಲೂ ಬೇಕು. ಹಾಗೆ ನೀವು ಸಪೋರ್ಟ್ ಮಾಡ್ತಾ ಇರಿ ನಿಮಗೆ ನನಗೆ, ಓಕೆನಾ. ಇದು ನನ್ನ ಸ್ಟಾರ್ಟಿಂಗ್ ಆಗಿರೋದ್ರಿಂದ ಸೊ ನಿಮ್ಮ ಸಪೋರ್ಟ್, ನಿಮ್ಮ ಜೆನ್ಯೂನ್ ಪ್ರೀತಿ ನನಗೆ ಬೇಕಾಗಿರುತ್ತೆ. ಸೊ ಅದಕ್ಕೋಸ್ಕರ ನಾನು ಕೇಳ್ತಾ ಇರೋದು. ಸೊ ಎಲ್ಲರಿಗೂ ಬಾಯ್, ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.